ಆಯ್ತು, ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ಮುಂದುವರಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮಾತಾಡಕ್ ಮುಂಚೆ ಕೆಲವು ವಿಚಾರಗಳಾಗಿದೆ. ನಾವು ಕೂಡ ನಿಮ್ಮ ಕೊಠಡಿಯಲ್ಲಿ ನಾವು ಚರ್ಚೆ ಮಾಡಿದ್ದೀರಿ. ಇಲ್ಲಿ ಆ ಪ್ರಶ್ನೆ ಉದ್ಭವ ಆಗಿದ್ದು ಸಿಎಂ ವಿಚಾರವಾಗೆಲ್ಲ ಫಸ್ಟ್ ಲೈನ್ ಅಲ್ಲಿ ಖಾಲಿ ಇತ್ತು ಪೂರ್ತಿ, ಫೈನಾನ್ಸ್ ಅವ್ರು ಯಾರು ಇರಲಿಲ್ಲ. ಆ ದೃಷ್ಟಿಯಿಂದ ನಾವು ಅದನ್ನ ರೈಸ್ ಮಾಡಿದ್ರಿ. ಅದಾದ್ಮೇಲೆ ಸನ್ಮಾನ್ಯ ಅಶ್ವಥ್ ನಾರಾಯಣ್ ಅವರು ಸಿಎಂ ಅವರಿದ್ರೆ ಸರಿ ಇತ್ತು ಅಂತ ಹೇಳಿದ್ರು.
ಅದು ಮುಗೀತಲ್ಲ ಈಗ.
ಸಿಎಂ ಅವರಿದ್ರೆ ಯಾಕೆ ಸರಿ ಇತ್ತು ಅಂತ ಹೇಳಿದ್ರೆ, ನಾಗೇಂದ್ರ ಅವ್ರ ರಾಜೀನಾಮೆ ಆದ್ಮೇಲೆ ಆ ಇಲಾಖೆ ಸಿಎಂ ಅವ್ರಿಗೆ ಬರ್ತೈತೆ. ಆ ದೃಷ್ಟಿಯಿಂದ ಅಶ್ವಥ್ ನಾರಾಯಣ್ ಅವರು ಆಸ್ ಯೂಶುವಲಿ ಅವ್ರ ಇಲಾಖೆಗೆ ಬರ್ತತೆ.
ಆಯ್ತು, ಈಗ ನೀವು ಮುಂದುವರಿಸಿ. ಆಯ್ತು, ಮುಂದುವರಿಸಿ. ಈಗ
ಆ ದೃಷ್ಟಿಯಿಂದ ಅವರು ಹೇಳಿದ್ದಾರೆ. ಅದು ಏನೇನಾಗಿದೆ ಈಗೆಲ್ಲ ಕಡತದಿಂದ ತಾವು ತೆಗೆದಿದ್ದೀರಾ.
ಮುಂದಕ್ಕೆ ಹೋಗುವ.
ನಾನು ಅದ್ರ ಬಗ್ಗೆ ಏನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಅದ್ರ ಬಗ್ಗೆ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಿನ್ನೆ ಚರ್ಚೆ ಮಾಡಿದಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೇಗೆ ಹೇಗೆ ಬರುತ್ತೆ ಇದು ಅನ್ನೋದನ್ನ ದಾಖಲೆ ಸಮೇತ ನಾನು ಕೊಟ್ಟಿದ್ದೀನಿ. ಒಂದು ಸರ್ಕಾರ ಜವಾಬ್ದಾರಿಯುತ ಸರ್ಕಾರ, ಪಾರದರ್ಶಕವಾಗಿ ನಾವು ಎಲ್ಲ ಇಲಾಖೆಗಳ ಮೇಲೆ ಹಿಡಿತಾ ಇರ್ತತೆ, ಮಂತ್ರಿಗೆ ಹಿಡಿತಾ ಇರ್ತತೆ. ಇಲಾಖೆ ಮೇಲೆ ಮಂತ್ರಿಗೆ ಹಿಡಿತಾ ಇದ್ರೇನೆ ಅವ್ರನ್ನ ಮಂತ್ರಿ ಅಂತ ಹೇಳೋದು. ಸಾವು ಸದನ ನಡೆಸ್ತಾ ಇದ್ದೀರ, ತಾವು ಸದನನ ನಡೆಸ್ತಾ ಇದ್ದೀರಾ. ಸದನ ಹೇಗಾಗೋ ನಡೆದ್ರೆ ನಿಮ್ಗೆ ಕಂಟ್ರೋಲ್ ಇಲ್ಲ ಅಂತ ಅಂತಾರೆ. ಅದು ರೆಕಾರ್ಡ್ಸ್ ಅಲ್ಲಿ ಹೋಗ್ತತೆ. ಹಿಂದೆ ನಾವೆಲ್ಲ ಬಾಳಿಗ ಅವ್ರನ್ನ, ರಮೇಶ್ ಕುಮಾರ್ ಅವ್ರನ್ನೆಲ್ಲ ಕೋಟ್ ಮಾಡ್ತೀರಿ. ಯಾಕೆ ಅಂದ್ರೆ ಅವ್ರ ಸದನನ ಸರಿಯಾಗಿ ನಡೆಸಿರ್ತಾರೆ, ಅದಕ್ಕೋಸ್ಕರ ಅವ್ರ ಹೆಸರನ್ನ ನಾವು ಕೋಟ್ ಮಾಡಿರ್ತೀರಿ. ನಿಮ್ಮ ಹೆಸರು ಹಾಗೆ ಕೋಟ್ ಮಾಡ್ತೀರಿ. ನೀವೇನೇನು ಮಾಡಿದ್ದೀರಾ, ಈಗ ಅಭಿವೃದ್ಧಿ ಮಾಡಿದ್ದೀರಾ, ಕಲ್ಲರ್ ಕಲ್ಲರ್ ಮಾಡಿದ್ದೀರಾ, ಎಲ್ಲ ಸಿಎಂ ಹೇಳಿದ್ರು, ಮುಖ್ಯಮಂತ್ರಿಗಳು ಹೇಳಿ DCM ಹೇಳಿದ್ರು ಕೂಡ ನೀವು ಬದಲಾವಣೆ ಆಗದೆ 9:30ವರೆಗೆ ಆಗ್ತೀರಾ. ಇವೆಲ್ಲ ರೆಕಾರ್ಡಲ್ಲಿ.
ಅಲ್ಲ, ನೀವು.
ಅಂದ್ರೆ ನಿಮ್ ಕಂಟ್ರೋಲು ಅಂತ ಹೇಳೋದಕ್ಕೆ, ನಿಮ್ಮ ಅಧಿಕಾರನ ಯಾಕೆ ಚಲಾಯಿಸ್ತೀರಾ ಅಂತ ಹೇಳೋದಕ್ಕೆ ಕಂಟ್ರೋಲ್. ಹಾಗೆ ಹಾಗೆ ಪ್ರತಿಯೊಂದು ಇಲಾಖೆ.